ಸುಮಾರು 202 ಕಿಲೋಮೀಟರ್ ದೂರವನ್ನು ಕೇವಲ 2 ಗಂಟೆ 50 ನಿಮಿಷದಲ್ಲಿ ತಲುಪಿ ರೋಗಿಯ ಜೀವ ಉಳಿಸಿದ ಎಕ್ಸ್ಪರ್ಟ್ ಚಾಲಕ ಉದಯ್ ನಾಯಕ್. ಎಷ್ಟೋ ಬಾರಿ ರೋಗಿಯ ಜೀವ ಉಳಿಸುವ ನಿಟ್ಟಿನಲ್ಲಿ ತಮ್ಮ ಜೀವದ ಹಂಗನ್ನು ತೊರೆದು ವಾಹನ ಚಲಾಯಿಸುವ ಅಂಬುಲೆನ್ಸ್ ಚಾಲಕರ ಬಗ್ಗೆ ಕೆಲವರಲ್ಲಿ ತಾತ್ಸಾರ ಭಾವನೆ ಇರುವಂಥದ್ದು ಸುಳ್ಳಲ್ಲ. ಆದರೆ ಅಂಬುಲೆನ್ಸ್ ಚಾಲಕರ ಸೇವೆಯನ್ನು ಗಮನಿಸಿದಾಗ ಈ ಭಾವನೆ ಇಟ್ಟುಕೊಂಡವರು ದಯವಿಟ್ಟು ತಮ್ಮ ಮನದಿಂದ ತೆಗೆದುಹಾಕಬೇಕು. ಇಲ್ಲಿದೆ ನೋಡಿ ಅದಕ್ಕೊಂದು ಉದಾಹರಣೆ. ಸೋಮವಾರ ಸಿರ್ಸಿಯ ನೆಹರು ನಗರದ ನಿವಾಸಿಯಾದ ಪಲ್ಲವಿ ಎಂಬುವವರು ಅನಾರೋಗ್ಯದಿಂದ ಸಿರ್ಸಿಯ ರೋಟರಿ ಹಾಸ್ಪಿಟಲ್ ಚಿಕಿತ್ಸೆಗೆ ಹೋದಾಗ ಹೆಚ್ಚಿನ ಚಿಕಿತ್ಸೆಗಾಗಿ ಮಣಿಪಾಲನ ಕೆಎಂಸಿ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಲು ಅಲ್ಲಿನ ವೈದ್ಯರು ಸೂಚಿಸಿದ್ದರಲ್ಲದೆ ಕಾಲ ಅವಕಾಶ 3 ಗಂಟೆ ಮಾತ್ರ ನೀಡಲಾಗಿತ್ತು. ಆಗ ತಕ್ಷಣಕ್ಕೆ ನಾಗಸ್ವರ ಅಂಬುಲೆನ್ಸ್ ಸರ್ವಿಸ್ ಸಿರ್ಸಿ ಅವರಿಗೆ ಕರೆ ಮಾಡಿದಾಗ ತಕ್ಷಣಕ್ಕೆ ಆಗಮಿಸಿದ ಉದಯ್ ನಾಯಕ್ ಯಾವುದೇ ಜೀರೋ ಟ್ರಾಫಿಕ್ ಇಲ್ಲದೆ ಸುಮಾರು 202 ಕಿಲೋಮೀಟರ್ ದೂರವನ್ನು ಕೇವಲ 2 ಗಂಟೆ 50 ನಿಮಿಷಕ್ಕೆ, ಅಂದರೆ ವೈದ್ಯರು ಸೂಚಿಸಿದ ಸಮಯಕ್ಕೆ 10 ನಿಮಿಷ ಮುಂಚಿತವಾಗಿ ಮುಟ್ಟಿಸಿ ಎಲ್ಲರ ಕೃತಜ್ಞತೆಗೆ ಪಾತ್ರರಾದರು. ಈ ಚಾಲಕನ ಸಾಹಸಕ್ಕೆ ಒಂದು ಹ್ಯಾಂಡ್ಸಪ್ ಹೇಳಲೇಬೇಕು.